ನನ್ನ ಕವರ್ ಮಾಡ್ಬಿಟ್ಟೈತೆ, ಹಿಂದಕ್ಕೆ ಬನ್ನಿ. ಎಲ್ಲರೂ ಎಲ್ಲ ಬರ್ತೀವಿ.
ದೇವನಾಂತ ಪ್ರೋಕ್ಷ
ಗೋಪಿ ಕಾಕ್ರೆ.
ಸಮರ್ಪಯಾಮಿ. ಆಭರಣಾತೆ ಅಕ್ಷತಾಂ ಸಮರ್ಪಯಾಮಿ. ರೂಪಾಂ ಪುಷ್ಪಂ ವೇದ ರಸವ್ಯನ್ಹಂ ಆಯುರ್ಯನ್ಹ.
ರೈತರೇ, ಸೈಡಿಗೆ ಬನ್ನಿ.
ದೀಪಂ ಸಮರ್ಪಯಾಮಿ. ದೀಪಾಂ ಆಯುರ್ಯಾಮಿ ಸಮರ್ಪಯಾಮಿ. ಅಕ್ಷತಾಂ ನೀಲೋಹಿತಾನ್ವ ಶಂಕರ ವಿಶ್ವಸ್ಯ ವಿಶ್ವಾತ್ಮೇ ನಮಃ. ತೃಪ್ತಿರಸ್ತು. ಮುಖವಾಸನಾರ್ಥೆ ತಾಂಬೂಲ ಸಮರ್ಪಯಾಮಿ. ಮುಖವಾಸನಾರ್ಥೆ ಪೂರ್ಣಪುಷ್ಪ ದಕ್ಷಿಣಾ.
ಕೈ ಬಿಡು, ಕೈ ಬಿಡಪ್ಪ, ಕೈ ಬಿಡ ಸೈಡ್, ಯಾರು ಕಾಣಲ್ಲ. ಅಲ್ಲಿ ಬ್ಯಾಕ್ ಲೈಟ್ ಸರ್ ಕಡೆಯಲ್ಲಿ ಚಿಕ್ಕಣ ಪಕ್ಕಕ್ಕೆ ಬಿಟ್ಬಿಟ್ರು ಚಿಕ್ಕಣ. ಕಾಣಲ್ಲ ಕಣ.
ಓಕೆ, ಫೋನೇ ಎತ್ತಿಲ್ಲ ನೋಡು.
ಬನ್ನಿ, ಸೈಡ್ ಬನ್ನಿ ಚೂರು. ಕೈ ಬಿಡೋಣ ನೀನು.
UGD
ಮತ್ತು ಮಳೆ ನೀರು ಹೋಗುವಂಥ ಚರಂಡಿ ಇವಿಷ್ಟನ್ನೂ ದುರಸ್ತಿ ಮಾಡಿಸುವಂಥ ಕೆಲಸವನ್ನು, ಮತ್ತು ಒಳಚರಂಡಿ ಪೈಪ್ಗಳು ಹಾಕಿ ಸುಮಾರು ಹೆಚ್ಚು ಕಡಿಮೆ ಒಂದು 15 ವರ್ಷದ ಮೇಲಾಗಿತ್ತು. ಅದೆಲ್ಲವನ್ನು ಕುಸಿದೋಗಿ ಎಲ್ಲರ ಮನೆಗೂ ನೀರು ವಾಪಸ್ ಹೋಗುವಂಥ ವ್ಯವಸ್ಥೆ ಇಲ್ಲಿ ಜಾಸ್ತಿ ತುಂಬ ಇತ್ತು. ಹಾಗಾಗಿ ಅದನ್ನು ಪರಿಗಣಿಸಿ ಇವತ್ತು ನಾವು ಆ ಕೆಲಸವನ್ನು ಇಲ್ಲಿ ಹಮ್ಮಿಕೊಂಡಿದ್ದೀವಿ. 198 ಕೋಟಿ ರೂಪಾಯಿ ಇಲ್ಲಿ ಕೊಟ್ಟಿದ್ದೀವಿ. ಮತ್ತು ಗೋಕುಲಮಲ್ಲಿ ಅಲ್ಲೂ ಒಳಚರಂಡಿ ವಿಚಾರವಾಗಿ ಒಂದು ಸ್ವಲ್ಪ ವ್ಯವಸ್ಥಿತವಾಗಿ ಇಲ್ಲ ಅಲ್ಲಿ, ಅಲ್ಲಿಗೂ 1 ಕೋಟಿ ರೂಪಾಯಿ ಅಷ್ಟು ಕೊಟ್ಟಿದ್ದೀವಿ ನಾವು. ಇಷ್ಟು ಕೆಲಸವನ್ನು ಇವತ್ತು ನಾವು ಗುದ್ಲಿ ಪೂಜೆ ಮಾಡಿ ನಾವು ನಮ್ಮ ಪಕ್ಷದ ಮುಖಂಡರುಗಳು, ನಮ್ಮ ಮಾಜಿ ಮಹಾಪೌರರಾದಂಥ ಪುಷ್ಪಲತಾ ಅವರು ಮತ್ತು ಚಿಕ್ಕಣ್ಣ ಅವರು, ಅವರನ್ನು ಮಾಜಿ ಮಹಾಪೌರರು, ಮಾಜಿ ಮಹಾಪೌರರಾದಂಥ ಹಿರಿಯರು ಮತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರು, ನನಗೆ ತಾಯಿ ಸಮಾನರಾದಂಥ ಮೋದಾಮಣಿಯವರು ಮತ್ತು ನಮ್ಮ ರಾಜಣ್ಣವರು, ಶ್ರೀನಿವಾಸ್ ಅವರು ಮತ್ತು ವಿಶ್ವ ಅವರು, ನಮ್ಮ ಬ್ಲಾಕ್ ಅಧ್ಯಕ್ಷರಾದಂಥ ರವಿ ಅವರು ಮತ್ತು ನನ್ನ ಸ್ನೇಹಿತ ಆದಂಥ ಗೋಪಿ ಮಾಜಿ ನಗರ ಪಾಲಿಕೆ ಸದಸ್ಯರು ಮತ್ತು ಭಾಸ್ಕರ್ ಅವರು, ಎಲ್ಲರೂ ನಮ್ಮ ಪಕ್ಷದ ಮುಖಂಡರುಗಳು ಮತ್ತು ನಮ್ಮ ಪಕ್ಷದ ಕಾರ್ಯಕರ್ತರುಗಳೆಲ್ಲ ಸೇರಿ ಇವತ್ತು ಇಲ್ಲಿ ಗುದ್ಲಿ ಪೂಜೆಯನ್ನು ಮಾಡಿದ್ದೀವಿ ನಾವು. ಹಾಗಾಗಿ ಇವತ್ತು ಕೆಲಸ ಇವತ್ತು ಶುರು ಆಗ್ತಾಯಿದೆ. ಓಕೆ.